ನಾವು ತಿಂಗಳ ತಿಂಗಳ ದುಡ್ಡು ಹಾಕ್ತೀವಿ ಅಂತ ಹೇಳಿಲ್ಲ. ಗೃಹಲಕ್ಷ್ಮಿಯ ಗ್ಯಾರಂಟಿ ಬಗ್ಗೆ DCM dk shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೀವು ಟ್ಯಾಕ್ಸ್ ಕಟ್ಟದಂತೆ ನಾವು ಹಣವನ್ನ ಹಾಕ್ತೇವೆ. ಗ್ಯಾರಂಟಿ ಯೋಜನೆಯ ಪ್ರಮುಖವಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ DCM dk shivakumar ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ತಿಂಗಳ ತಿಂಗಳ ಸರಿಯಾದಂತ ಡೇಟ್ಗೆ ಹಾಕ್ತೀವಿ ಅಂತ ನಾವು ಹೇಳಿಲ್ಲ. ಸರ್ಕಾರಕ್ಕೆ ಹಣ ಹೇಗೆ ಬರುತ್ತೆ ಹಾಗೆ ದುಡ್ಡನ್ನ ಕೊಡ್ತೀವಿ. ವಿಜಯನಗರದಲ್ಲಿ DCM dk shivakumar ಅವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಸರಿಯಾಗಿಲ್ಲ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಈ ಹೊತ್ತಿನಲ್ಲಿ ಗೃಹಲಕ್ಷ್ಮಿಯ ಗ್ಯಾರಂಟಿ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ನಾವು ತಿಂಗಳ ತಿಂಗಳ ದುಡ್ಡು ಹಾಕ್ತೀವಿ ಅಂತ ಹೇಳಿಲ್ಲ. ಯಾವಾಗ ಹಣ ಬರುತ್ತೆ, ಸರ್ಕಾರಕ್ಕೆ ಸಿಗುತ್ತೆ, ಆ ಹೊತ್ತಿನಲ್ಲಿ ಮಹಿಳೆಯರ ಖಾತೆಗೆ ಯಾರ್ಯಾರು ಫಲಾನುಭವಿಗಳಿದ್ದಾರಲ್ಲ ಇವ್ರ ಖಾತೆಗೆ ನಾವು ಹಾಕ್ತೀವಿ. ಹೀಗಾಗಿನೇ ಪ್ರತಿ ತಿಂಗಳ ತಿಂಗಳ ಸರಿಯಾದಂತ ಡೇಟ್ಗೆ ನಾವು ಹಾಕ್ತೀವಿ ಅಂತ ಹೇಳಿಲ್ಲ. ಸರ್ಕಾರಕ್ಕೆ ಹಣ ಹೇಗೆ ಬರುತ್ತೋ ಹಾಗೆ ದುಡ್ಡನ್ನ ಕೊಡ್ತೀವಿ ಅನ್ನೋದಾಗಿ DCM dk shivakumar ಅವರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆಗಿದೆ ಸರ್, ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ತಾ ಇರ್ಬೇಕು, ನಾವು ಅದನ್ನು ಕೊಡ್ತೀವಿ.
Sir, DK Suresh ಅವರು KMF
ಯಾರೋ contract ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿಗೆ ದುಡ್ಡು ಬರ್ತದ. 1 ವರ್ಷ, 1 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಎಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸರಿ ಕೊಡ್ತೀವಿ ಅಂತ.
ಆಗಿದೆ ಸರ್, ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ತಾ ಇರ್ಬೇಕು, ನಾವು ಅದನ್ನು ಕೊಡ್ತೀವಿ.
Sir, DK Suresh ಅವರು KMF
ಯಾರೋ contract ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿಗೆ ದುಡ್ಡು ಬರ್ತದ. 1 ವರ್ಷ, 1 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಎಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸರಿ ಕೊಡ್ತೀವಿ ಅಂತ.
ಆಗಿದೆ ಸರ್, ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ತಾ ಇರ್ಬೇಕು, ನಾವು ಅದನ್ನು ಕೊಡ್ತೀವಿ.
Sir, DK Suresh ಅವರು KMF
ಯಾರೋ contract ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿಗೆ ದುಡ್ಡು ಬರ್ತದ. 1 ವರ್ಷ, 1 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಎಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸರಿ ಕೊಡ್ತೀವಿ ಅಂತ.
ಆಗಿದೆ ಸರ್, ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ತಾ ಇರ್ಬೇಕು, ನಾವು ಅದನ್ನು ಕೊಡ್ತೀವಿ.
Sir, DK Suresh.